ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಪುಟ್ಸ್ವಾಮಿಯನ್ನು ಕರೆದ ಸರ್ವೋತ್ತಮ್, ಫ್ಲಾಕ್ಸ್ ತಗೊಂಡೋಗಿ ಫಸ್ಟ್ ಕ್ಲಾಸ್ ಸ್ಪೆಷಲ್ ಟೀ ತಗೊಂಡ್ಬಾ, 2 ಕಪ್ ಎಂದು ಹೇಳಿ ಶಚಿಯ ಮುಂದಿನ ಕುರ್ಚಿಯಲ್ಲಿ ಕುಳಿತ. ನಮ್ಮ ಕ್ಯಾಂಟೀನ್ ಟೀ ತುಂಬ ಫೇಮಸ್ಸು, ಕುಡಿದು ನೋಡಿ. ಇಡ್ಲಿ ಕಾಫಿನೂ ತುಂಬ ಫೇಮಸ್ ಅಲ್ವಾ? ಅವೆರಡನ್ನೂ ರುಚಿ ನೋಡಾಯ್ತು. ದಯವಿಟ್ಟು ಟೀ ಬೇಡ ನನಗೆ, ನಂಗೂ ಟೀಗೂ ಬಹಳ ದೂರ. ಹಾಗನ್ಬೇಡಿ, ನಾನು ಹಸ್ದು ಬಂದಿದ್ದೀನಿ, ನನಗೆ ಕಂಪ್ನಿ ಕೊಡೋಕಾದ್ರೂ ತಗೋಬೇಕು. ಸರ್ವೋತ್ತಮ್ ಬಾಚಣಿಕೆಯಿಂದ ಕ್ರಾಪು ತೀಡಿಕೊಂಡ. ಬರೀ ಟೀ ಕುಡಿದ್ರೆ ಹಸಿವು ಹೋಗುತ್ತಾ? ಶಚಿ ಬಂದ ನಗು ತಡೆದುಕೊಂಡ್ಳು. ಟೀ ಕುಡಿಯೋದೇನಿದ್ರೂ ಹ್ಯಾಪಿಟೈಸರ್ ತರಹ, ನಾನು ಆಮೇಲೋಗಿ ಫಸ್ಟ್ ಕ್ಲಾಸಾಗಿ ಮೂಗಿನ ತನಕ ತಿಂದ್ಬಿಟ್ಟು ಬರ್ತೀನಿ. ಶಚಿ ನಸುನಕ್ಳು. ಇದಿನ್ನೂ ಪೀಚು. ಅಷ್ಟರಲ್ಲಿ ಪುಟ್ಸ್ವಾಮಿ ತಂದ. ನನಗೆ ಅರ್ಧ ಕಪ್ ಸಾಕು. ಶಚಿ ಅರ್ಧ ಕಪ್ ಟೀ ಮಾತ್ರ ತೆಗೆದುಕೊಂಡ್ಳು. ಸರ್ವೋತ್ತಮ್ ಮಿಕ್ಕ ಟೀ ಎಲ್ಲ ಕುಡ್ದ. ಪುಟ್ಸ್ವಾಮಿ, ಈ ಚಿಕ್ಕಮ್ಮವ್ರನ್ನ ಸರಿಯಾಗಿ ವಿಚಾರಿಸ್ಕೊ, ಏನ್ ತಂದ್ಕೊಟ್ಟೆ ಮಧ್ಯಾಹ್ನ? ಪುಟ್ಸ್ವಾಮಿ ತಲೆ ಕೆರೆದುಕೊಂಡ. ನಾಳೆಯಿಂದ ಅವರು ನನ್ನ ಜೊತೆ ಲಂಚ್ಗೆ ಬರ್ತಾ ಇದ್ದಾರೆ ಸರ್ವೋತ್ತಮ್ ಹೇಳಿದಾಗ ಶಚಿ ಬೆದರಿದಳು. ಇಲ್ಲ ಇಲ್ಲ, ನಾಳೆಯಿಂದ ನಾನು ಮನೆಯಿಂದ ತರ್ತೀನಿ, ನನಗೆ ಹೋಟೆಲ್ ಸ್ಟಫ್ ಸರಿ ಹೋಗಲ್ಲ. ಹಾಗಾದ್ರೆ ನಾನು ನಿಮ್ಮ ಜೊತೆ ಲಂಚ್ಗೆ ಬರ್ತೀನಿ, ನಿಮ್ಮ ಲಂಚ್ ತಗೊಂಡು ಬನ್ನಿ. ಶಚಿ ಮಾತು ಬದಲಾಯಿಸಿದ್ಲು. ಇಲ್ಲಿ ನಾನು ರಿಮ್ಜಿಮ್ ಇಬ್ರೇನಾ ಹುಡುಗಿರಿರೋದು? ಸದ್ಯಕ್ಕೆ ಇಬ್ರೇ. ನಮ್ಮ ತಂದೆ ಹುಡುಗಿರ್ ನೆರಳು ಬೀಳದೆ ಇರೋ ಹಾಗೆ ನೋಡ್ಕೊಂಡಿದ್ರು. ನೀವಿಬ್ರು ಬಂದಿದ್ದೀರಿ, ಇನ್ಮೇಲೆ ಬರೋ ಪ್ರಾರಂಭ. ಮುಂದಿನ ವಾರ ರಿಸೆಪ್ಷನಿಸ್ಟ್ ಒಬ್ಳನ್ನ ಕಾಲ್ ಫಾರ್ ಮಾಡಿದ್ದೀವಿ. ಸರ್ವೋತ್ತಮ್ ಕಣ್ಣು ಹೊಡೆದ. Someone very smart and good looking. ಹೊರಗೆ ನರೋತ್ತಮ್ನ ಮಾತು, ರಿಮ್ಜಿಮ್ನ ನಗು ತೇಲಿ ಬಂತು. ಬಂದ್ರಪ್ಪ ರೋಮಿಯೋ ಜೂಲಿಯೆಟ್. ಸರ್ವೋತ್ತಮ್ ಎದ್ದು ತನ್ನ ಸ್ಥಳಕ್ಕೆ ಹೋಗಿ ಕುಳಿತ. ಇವನು ಊರಿಗೆಲ್ಲ ಗುಡ್ ಬಿಹೇವಿಯರ್ ಹೇಳ್ಕೊಡ್ತಾನೆ, ತನ್ಗೆ ಬರೋದಿಲ್ಲ, ಗೊಣಗಿದ. ಎಲ್ಲಿ ಚೆನ್ನಾಗಿ ತಿಂದ್ಕೊಂಡು ಬರ್ತೀನಂದ್ರಿ? ಶಚಿ ಕೇಳಿದಾಗ ಸರ್ವೋತ್ತಮ್ ಹಣೆ ಚಚ್ಕೊಂಡ. ಬಾಸ್ ಬರೋ ಹೊತ್ತಾಯ್ತು, ಇನ್ನೆಲ್ಲಿ ಕವಳ. ಒಟ್ಟಿಗೆ ಸಾಯಂಕಾಲ ಹೋಗಿ ರಾತ್ರಿ ಊಟನೂ ಮುಗಿಸ್ಬಿಡ್ತೀನಿ. ಅವನು ಹೇಳುತ್ತಿರುವಂತೆಯೇ ಪುರುಷೋತ್ತಮ್ನ ಕಾರು ಪೋರ್ಟಿಕೋ ಒಳಗೆ ಬಂದು ನಿಂತಿತು. ಸರ್ವೋತ್ತಮ್ ದಡಬಡನೆ ಯಾವುದೋ ಫೈಲ್ ತೆಗೆದು ಕುಳಿತ. ಹೊರಗೆ ಪೋರ್ಟಿಕಾದಲ್ಲಿ ಕಾರನ್ನು ನಿಲ್ಲಿಸಿದ ಪುರುಷೋತ್ತಮ್ ಶೂಸ್ ಕಾಲಿನ ಸದ್ದಿನೊಂದಿಗೆ ಗಂಭೀರವಾಗಿ ಒಳಬಂದ. ಕೂಡಲೇ ಶಚಿ ಹಾಗೂ ಸರ್ವೋತ್ತಮ್ ಎದ್ದು ನಿಂತರು. ಶಚಿಯಂತೂ ಉಕ್ಕಿ ಬಂದ ನಗು ತಡೆದಿದ್ಲು. ಇಷ್ಟೊತ್ತು MD ಇಲ್ಲವೆಂದು ಸರ್ವೋತ್ತಮ್ ಹರಟೆ ಹೊಡೆದಿದ್ದೇ ಹೊಡೆದಿದ್ದು. ಸರ್ವೋತ್ತಮ್, ನನ್ನ ಓವರ್ಸೀಸ್ ಕಾಲ್ ಬುಕ್ ಮಾಡಬೇಕು, ಇವರಿಗೆ ನಂಬರ್ ಕೊಡು, ಪುರುಷೋತ್ತಮ್ ಹೇಳಿದ.
ಓದ್ ಕೆಲಸ ಏನಾಯ್ತು? ಯಾವಾಗ ಬಂದೆ? ನಾನು 2 ಗಂಟೆಗೆ ಬಂದೆ. ಅವರು ಲೆಟ್ರು ಮೂಲಕ ತಿಳಿಸ್ತಾರಂತೆ ಸರ್ವೋತ್ತಮ್ ಹೇಳಿದಾಗ ಶಚಿ ನಗು ತಡೆಯಲು ಮುಖ ಅತ್ತ ತಿರುಗಿಸಬೇಕಾಯ್ತು. ಪುರುಷೋತ್ತಮ್ ಒಳಗೆ ನಡೆದ. ನೀವೆಲ್ಲಿ ನನ್ನ ಮಾನ ಕಳೀತಿರೋ ಅಂದ್ಕೊಂಡಿದ್ದೆ. ಸರ್ವೋತ್ತಮ್ ಭುಜ ಕುಣಿಸಿದ. ತುಂಬ thanks ನನ್ನ ಮಾನ ಉಳಿಸಿದ್ಕೆ. ನಾನು ಅವತ್ತೇ ಅಂದ್ಕೊಂಡೆ ನೀವು ತುಂಬ ನಂಬಿಕಸ್ತರು ಅಂತ. ಅದ್ಸರಿ, ಅದೇನೋ ಓವರ್ಸೀಸ್ ಕಾಲ್ ಅಂದ್ರಲ್ಲ, ಲಾಂಗ್ ಡಿಸ್ಟೆನ್ಸ್ ಕಾಲ್ಸ್ ತುಂಬ ಇರುತ್ತಾ? ಶಚಿ ಕುತೂಹಲದಿಂದ ಕೇಳಿದ್ಲು. ದಿನಾ ಒಂದು ಇದ್ದೇ ಇರುತ್ತೆ ನೋಡಿ, ಈ ನಂಬರ್. ಅವಳ ಮುಂದೆ ನಂಬರ್ ಬರೆದು ಇಟ್ಟ. ನಾನು ಮಾಡ್ತೀನಿ ನೋಡಿ, ಕಾಲ್ ಬುಕ್ ಮಾಡಿ ಲೈನ್ ಸಿಕ್ಕ ಮೇಲೆ ಬಾಸ್ಗೆ ಇಂಟರ್ಕಾಮ್ನಲ್ಲಿ ತಿಳಿಸಿ, ಕನೆಕ್ಷನ್ ಕೊಟ್ಬಿಡಿ. ಶಚಿ ಅವನು ಮಾಡುವುದನ್ನೇ ನೋಡುತ್ತಾ ಕುಳಿತಳು. 4-5 ಬಾರಿ ಮಾಡಿದ ಮೇಲೆ ಲೈನ್ ಸಿಕ್ಕಿತು. ಕೊಡಿ ಬಾಸ್ಗೆ, ಶಚಿಗೆ ಹೇಳಿದ. ಶಚಿ ಪುರುಷೋತ್ತಮ್ನ ಫೋನ್ಗೆ ಕನೆಕ್ಷನ್ ಕೊಟ್ಟು ಬಜರ್ ಒತ್ತಿ ಹೇಳಿದ್ಲು. Your long distance call sir. Purushottam ಮಾತನಾಡುತ್ತಿರುವಾಗ ಸರ್ವೋತ್ತಮ್ ಉಬ್ಬು ಹಾರಿಸಿದ. ಇನ್ನೊಂದು 10-15 ನಿಮಿಷ ನಿಮ್ಮನ್ನ ಕರೆಯೋಲ್ಲ, ಬರ್ತೀರಾ? ನಮ್ಮ ಕ್ಯಾಂಟೀನ್ ತೋರಿಸ್ತೀನಿ. ಬೇಡ, ಆಮೇಲೆ ನೋಡ್ತೀನಿ. ಒಂದು ವೇಳೆ MD ಕರೆದ್ರೆ? ಮೊದಲು ದಿನಾನೇ ಹೆಸರು ಕೆಡಿಸ್ಕೊಳ್ಳೋಕ್ಕಾಗಲ್ಲ. ಶಚಿ ಅನುಮಾನಿಸಿದ್ಲು. ಅಂದ್ರೆ ನನ್ನ ಜೊತೆ ಬಂದರೆ ಹೆಸರು ಕೆಡುತ್ತಂತನಾ? ನಾನು ತುಂಬ ಒಳ್ಳೆಯವನು, ಹಾಗೆಲ್ಲ ನಡ್ಕೊಳ್ಳೋದಿಲ್ಲ, ಮಾತು ಜಾಸ್ತಿ ಅಷ್ಟೆ. ಛೇ, ಅದಕ್ಕಲ್ಲ, ಆಫೀಸ್ ಟೈಮ್ನಲ್ಲಿ ಆಫೀಸ್ನ ಕೆಲಸ ಮಾಡಬೇಕು. ಅದೆಲ್ಲ ನಮ್ಮ ತಂದೆ ಬಂದಾಗ, ಈಗ ಪರವಾಗಿಲ್ಲ ಬನ್ನಿ. ದಯವಿಟ್ಟು ಬೇಡ, ನೀವು ಕ್ಯಾಂಟೀನ್ಗೆ ಹೋಗಿ ಬನ್ನಿ. MD ಕರೆದ್ರೆ ಹೇಳ್ತೀನಿ ನೀವು ಯಾವುದೋ ಕೆಲಸದ ಮೇಲೆ ಹೋಗಿದ್ದೀರಾ ಅಂತ. ಶಚಿ ಹೇಳಿದಾಗ ಸರ್ವೋತ್ತಮ್ ತಲೆ ಕೊಡವಿ ನಕ್ಕ. ನೀವು ತುಂಬ ಎಫಿಷಿಯಂಟ್ ಆ್ಯಂಡ್ ಸ್ಮಾರ್ಟ್, 10 ನಿಮಿಷದಲ್ಲಿ ಬರ್ತೀನಿ. ಸರ್ವೋತ್ತಮ್ ಅತ್ತ ಹೋದ್ಮೇಲೆ ಶಚಿಯ ತಲೆ ಬಿಸಿಯಾಯಿತು. ಇಲ್ಲಿ ಪುರುಷೋತ್ತಮ್ನನ್ನು ಬಿಟ್ಟರೆ ಕೆಲಸದಲ್ಲಿ ಯಾರಿಗೂ ಆಸಕ್ತಿ ಇಲ್ಲ. ಬರೀ ಹುಡುಗು ಪಾಳೆಯದಂತಿದೆ. ತಾನು ಏನು ಮಾಡಿದ್ರೂ ಕೂಡ ನಡೆಯುತ್ತೆ. ಬೆಳಗಿನಿಂದ ತಾನು ಕೆಲಸ ಮಾಡಿರುವುದು ಬಹಳ ಕಡಿಮೆ. ಇಷ್ಟು ಸ್ವಲ್ಪ ಕೆಲಸಕ್ಕೆ ತಮಗೆ ಅಷ್ಟೊಂದು ಸಂಬಳ, ಅಥವಾ ಮೊದಲನೇ ದಿನ ಅಂತ ಕೆಲಸ ಕಡಿಮೆ ಇರ್ಬೋದು. ಬೇಸರದಿಂದ ಆಕಳಿಕೆ ಬರುವಂತಾಯಿತು. ರಿಮ್ಜಿಮ್ ತನಗೆ ತಕ್ಕ ಸಹೋದ್ಯೋಗಿಯಾಗಲಾರಳು. ಅದು ಯಾರೋ ರಿಸೆಪ್ಷನಿಸ್ಟ್ ಬರ್ತಾಳಂತ ಹೇಳಿದ್ನಲ್ಲ, ಅವಳಾದರೂ ತನಗೆ ತಕ್ಕವಳಾದರೆ ಆಫೀಸಿನ ಕೆಲಸ ಬೇಜಾರಾಗಲಾರ್ದು ಯೋಚಿಸುತ್ತಾ ಕುಳಿತಳು. ಪುರುಷೋತ್ತಮ್ನಿಂದ ಕರೆ ಬಂದಾಗಲೇ ಅವಳಿಗೆ ಎಚ್ಚರಿಕೆವಾದದ್ದು. ಅವನ ಚೇಂಬರ್ಗೆ ಹೋದ್ಲು. ನಾಳೆ ನನ್ನ ಎಂಗೇಜ್ಮೆಂಟ್ ಏನೇನಿದೆ ಸ್ವಲ್ಪ ನೋಡಿ ನನಗೆ ತಿಳಿಸಿ. ನನ್ನ ಪರ್ಸ್ನಲ್ ಡೈರಿ ಅಲ್ಲಿದೆ ನೋಡಿ. ಇನ್ನೊಂದೆರಡು ದಿನಗಳಲ್ಲಿ ನೀವೆಲ್ಲ ಪಿಕಪ್ ಮಾಡ್ಕೋಬೇಕು. ಇವತ್ತು ಸಾಯಂಕಾಲ ಚೇಂಬರ್ ಆಫ್ ಕಾಮರ್ಸ್ನಲ್ಲಿ ಮೀಟಿಂಗ್ ಇದೆ. ರಾತ್ರಿ 8 ಗಂಟೆಗೆ ಹೋಟೆಲ್ ವಿಶ್ವಭಾರತಿಯಲ್ಲಿ ಡಿನ್ನರ್ ಇದೆ. ನನಗೆ ಎರಡು ಮರೆತು ಹೋಗಿತ್ತು. ದಯವಿಟ್ಟು ನಾಳೆ ಎಂಗೇಜ್ಮೆಂಟ್ಸ್ನ ಬೆಳಿಗ್ಗೆ ಬಂದ ಕೂಡಲೇ ತಿಳಿಸ್ಬಿಡಿ.
ಆಗ್ಲಿ ಸರ್, ಡೈರಿ ಕೈಗೆತ್ತಿಕೊಂಡ್ಳು. ಸರಿ, you can go, ನಿರ್ವಿಕಾರವಾಗಿ ಹೇಳಿದ. ಸರ್ವೋತ್ತಮ್ ಬಂದ ಕೂಡಲೇ ಅವನನ್ನ ಕೇಳಿದ್ಲು, ನೀವು MDಯ ಎಂಗೇಜ್ಮೆಂಟ್ಸ್ ನೋಟ್ ಡೌನ್ ಮಾಡೋ ವಿಚಾರ ನನಗೆ ಹೇಳಲೇ ಇಲ್ಲ. ಈಗ ತಾನೇ ಹೇಳಿದ್ರು ನಾಳೆ ಎಂಗೇಜ್ಮೆಂಟ್ಸ್ ಎಲ್ಲ ನನಗೆ ಲೀಸ್ಟ್ ಮಾಡಿಕೊಡ್ಬೇಕಂತ. ಅಯ್ಯೋ ಅಷ್ಟೇ ತಾನೇ, ಎಲ್ಲ ಡೈರಿಲಿರುತ್ತೆ. ಒಂದೊಂದು ಸಲ ಯಾವುದಾದ್ರೂ ಎಂಟರ್ ಆಗದೇ ಇದ್ದರೆ ಮಿಸ್ ಆಗೋಗುತ್ತೆ. ಇಲ್ಲಿ ಕೊಡಿ, ಬೇಕಾದರೆ ದಿನ ನಾನೇ ಲೀಸ್ಟ್ ಕೊಟ್ಬಿಡ್ತೀನಿ. ಬಾಸ್ ಎಂಗೇಜ್ಮೆಂಟೆಲ್ಲ ನಂಗೆ ಗೊತ್ತು. ಅವಳ ಕೈಯಿಂದ ಡೈರಿ ತೆಗೆದುಕೊಂಡು ಸರಸರನೆ ಎಲ್ಲ ಎಂಗೇಜ್ಮೆಂಟ್ಗಳನ್ನು ಗಂಟೆ ಗಂಟೆಗೆ ಸರಿಯಾಗಿ ಬರೆದು ಅವಳ ಮುಂದಿಟ್ಟ. 3:30ಗೆ ಲಾಂಗ್ ಡಿಸ್ಟೆನ್ಸ್ ಕಾಲ್ ಎಂದು ಬರೆದಿದ್ದು ಕಣ್ಣಿಗೆ ಬಿತ್ತು. ಇದೇನು, ನಾಳೆನೂ ಲಾಂಗ್ ಡಿಸ್ಟೆನ್ಸ್ ಕಾಲ್ ಇದೆಯಾ? ಪ್ರತಿದಿನ ಇರುತ್ತೆ, ಇದ್ದೇ ಇರುತ್ತೆ, ಸರ್ವೋತ್ತಮ್ ಹೇಳಿ ಕಣ್ಣು ಮಿಟುಕಿಸಿದ. ಸಂಜೆ 5:30 ಗಂಟೆಗೆ ಆಫೀಸ್ ಮುಗಿದಾಗ ಶಚಿ ನಿರಾಳವಾಗಿ ಉಸಿರಾಡಿದ್ಲು. ಅವಳಿಗೆ ತನಗೆ ತಕ್ಕಷ್ಟು ಕೆಲಸವಿಲ್ಲ, ಸರಿಯಾದ ಸಹೋದ್ಯೋಗಿ ಇಲ್ಲ ಎಂಬ ಬೇಸರವಾಗಿತ್ತು. ಅವಳು ಹೊರಟಾಗ ಸರ್ವೋತ್ತಮ್ ಸಿಳ್ಳು ಹಾಕುತ್ತಾ ಬಂದ. ನಿಮ್ಮ ಮನೆ ಎಲ್ಲಿರೋದು? ನಾನ್ ಡ್ರಾಪ್ ಮಾಡ್ಲಾ? ಬೇಡ, ನನಗೆ ಬಸ್ ಸುಲಭವಾಗಿ ಸಿಗುತ್ತೆ. ಅವನಿಂದ ಪ್ರತಿಕ್ರಿಯೆ ಬರುವ ಮುನ್ನ ಸರಸರನೆ ನಡೆದಿದ್ಲು. ಅವಳ ತೂಗಾಡುತ್ತಿದ್ದ ನೀಲ ಜಡೆ, ಹಾರಾಡುತ್ತಿದ್ದ ಸೆರಗು ನೋಡಿ ಸರ್ವೋತ್ತಮ್ ನಸುನಕ್ಕ. ಅವನ ಹಿಂದೆ ಬಂದು ನಿಂತ ನರೋತ್ತಮ್ನತ್ತ ತಿರುಗಿ ಹೇಳಿದ, ಸ್ವಲ್ಪ ಸ್ವಲ್ಪ ಗಾಳ ಹಾಕ್ತಾ ಇದ್ದೀನಿ. ಮುಂದುವರೆಯುವುದು.